ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಡೈಲಿ ಯೂಸ್ಗೆ ಕಲರ್ಫುಲ್ ಆಗಿರುವಂತಹ ಸಿಂಗಲ್ ಸ್ಟೋನ್ ಕಿವಿಯೋಲೆ ಡಿಸೈನ್ಸು ಎಲ್ಲಾ ತರದ ಒಂದು ಕಲರ್ ಕಾಂಬಿನೇಷನ್ ಅಲ್ಲಿ ಅವೈಲಬಲ್ ಇದೆ. ಈ ರೀತಿಯ ಡಿಸೈನ್ಸ್ ಗಳನ್ನ ನೀವು ಅರೌಂಡ್ ಒಂದೂವರೆಯಿಂದ ಎರಡು ಗ್ರಾಮ್ ಒಳಗಡೆ ಮಾಡಿಸ್ಕೋಬಹುದು. ಕೋರಲ್ ಬೀಡ್ಸ್ ಅಲ್ಲಿ ಮಾಡಿರೋ two layer drop model earrings ತುಂಬಾನೇ ಲೈಟ್ ವೇಟ್ ನಲ್ಲಿ ಡಿಸೈನ್ ಮಾಡಿದ್ದಾರೆ. ಜಸ್ಟ್ ಎರಡು ಗ್ರಾಮ್ ಎಂಟುನೂರ ಅರವತ್ತು ಮಿಲಿ ಇದೆ ವೇಟು. ಬರೀ ಎರಡೂವರೆ ಗ್ರಾಮ್ನಲ್ಲಿ ತುಂಬಾನೇ ಸಿಂಪಲ್ ಹಾಗೇನೆ ಕ್ಯೂಟ್ ಆಗಿರುವಂತಹ small stud design. Light weight ಇರೋದ್ರಿಂದ ಮಕ್ಕಳು ಕೂಡ ವೇರ್ ಮಾಡಬಹುದು. ಓಲೆಯ ಸೆಂಟರ್ ಮತ್ತು ಟಾಪ್ ನಲ್ಲಿ ರೆಡ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಗೋಲ್ಡ್ ಬಾಲ್ ರೀತಿಯ ಬೀಡ್ಸ್ ಬರುತ್ತೆ. ಅದೇ ತರ ಮತ್ತೊಂದು ಫ್ಯಾನ್ಸಿ ಪ್ಯಾಟರ್ನ್ ಅಲ್ಲಿ ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ. ಡಿಸೈನ್ ಅಂತೂ ಡೈಲಿ ವೇರ್ಗೂ ಸೂಟ್ ಆಗತ್ತೆ. ಇದರ ವೇಟ್ ಬಂದು ಮೂರು ಗ್ರಾಮ್ ಇನ್ನೂರು ಮಿಲಿ ಇದೆ. ಫಂಕ್ಷನ್ ವೇರ್ಗೆ ತುಂಬಾನೇ ಲೈಟ್ ವೇಟ್ ನಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ. ಓಲೆಯ ಎರಡು ಸೈಡ್ ಪಿಕಾಕ್ ಡಿಸೈನ್ ನ ನೋಡಬಹುದು. ಬ್ರಾಡ್ ಆಗಿ ಕಾಣಿಸುತ್ತೆ ಡಿಸೈನು. ಈ ಒಂದು ಓಲೆನ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಹೊಸ ಪ್ಯಾಟರ್ನ್ ಅಲ್ಲಿ ಒಂದು ಯೂನಿಕ್ ಡಿಸೈನ್ ಲಕ್ಷ್ಮಿ ಇಯರಿಂಗ್ಸ್ ಇದೆ ನೋಡಿ. ಲೇಟೆಸ್ಟ್ ಮಾಡೆಲ್ ಡಿಸೈನ್ ಇದು. ನೋಡೋಕೆ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಲಕ್ಷ್ಮಿ ಕೆಳಗೆ ಒಂದು ರೌಂಡ್ ಶೇಪ್ ಸ್ಟಡ್ ರೀತಿಯ ಡಿಸೈನ್ ಬರುತ್ತೆ, ವೈಟ್ ಮತ್ತು ಪಿಂಕ್ ಸ್ಟೋನ್ಸ್ ಜೊತೆಗೆ. ಇದು ನಿಮ್ಗೆ ನೈನ್ ಗ್ರಾಮ್ಸ್ ಆಗತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ Lakshmi with peacock design combination ಇರುವಂತಹ ಇಯರಿಂಗ್ಸ್. ಇದರಲ್ಲಿ ಗ್ರೀನ್ ಕಲರ್ ಜೇಡ್ ಬೀಡ್ಸ್ ಅನ್ನ ಬಳಸಿದರೆ. ಇದರ ಟೋಟಲ್ ವೇಟ್ ಬಂದು ಆರು ಗ್ರಾಮ್ ಒಂಬೈನೂರ ನಲವತ್ತು ಮಿಲಿ ಇದೆ. ನೆಕ್ಸ್ಟ್ ಡಿಸೈನು ಒಂದು ಎಳೆಯ ಮುತ್ತಿನ ಲಾಂಗ್ ಹಾರ. ಇದಕ್ಕೆ ಕುಂದನ್ ಸ್ಟೋನ್ ವರ್ಕ್ ಇರುವಂತಹ ಪಿಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಲಾಂಗ್ ಹಾರ ತರ್ಟಿ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿದೆ. Ten to fifteen grams range ಅಲ್ಲಿ ಸಿಗುವಂತಹ ಸಿಂಗಲ್ ಆಂಟಿಕ್ ಕಡ ಡಿಸೈನ್ಗಳು. ಸೊ ನೋಡ್ತಾ ಇರಬಹುದು, ಒಂದೊಂದು ಡಿಸೈನ್ ಕೂಡ ಸಖತ್ ಗ್ರ್ಯಾಂಡ್ ಆಗಿದೆ. ಇಪ್ಪತ್ತರಿಂದ ಐವತ್ತು ಗ್ರಾಮ್ ಅಲ್ಲಿ ಮಾಡಿರೋ ಮಾಂಗಲ್ಯ ಚೈನ್ ಡಿಸೈನ್ಸು. ಇದರಲ್ಲಿ ಮೋಪ್ ಇರುವಂತಹ ಸಿಂಗಲ್ ಮಾಂಗಲ್ಯ ಚೈನು ಟ್ವೆಂಟಿ ಗ್ರಾಮ್ಸ್ ಆಗತ್ತೆ. ಹಾಗೇನೆ ಕರಿಮಣಿ ಮಿಕ್ಸ್ ಎರಡು ಎಳೆಯ ಮಾಂಗಲ್ಯ ಚೈನು ಫಿಫ್ಟಿ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು. ಕೋರಲ್ ಹಾಗೇನೆ ಪರ್ಲ್ ಬೀಡ್ಸ್ ಕಾಂಬಿನೇಷನ್ ಇರುವಂತಹ ಬಿಗ್ ಸೈಜ್ ಸ್ಟಡ್ ಇಯರಿಂಗ್ಸ್ ಗಳು ಸಿಗುತ್ತೆ ನೋಡಿ. ಇದೆಲ್ಲವೂ ಕೂಡ ಸಿಕ್ಸ್ ಟು ಸೆವೆನ್ ಗ್ರಾಮ್ಸ್ ಅಲ್ಲಿ ನೀವು ಮಾಡಿಸ್ಕೋಬಹುದು. ಲಕ್ಷ್ಮೀ ಕಾಸಿನ ಜೊತೆಗೆ ಎಮರಾಲ್ಡ್ ಸ್ಟೋನ್ಸ್ ಇರುವಂತಹ ಸುಂದರವಾದ ಬ್ರೈಡಲ್ ಜ್ಯುವೆಲ್ರಿ ಸೆಟ್ ಡಿಸೈನು. ಇದರಲ್ಲಿ ನೆಕ್ಲೆಸ್, ಲಾಂಗ್ ಹಾರ ವಿತ್ ಮ್ಯಾಚಿಂಗ್ ಸ್ಟಡ್ ಇಯರಿಂಗ್ಸ್ ಬರುತ್ತೆ. ಟೋಟಲ್ ಸೆಟ್ ನಿಮ್ಗೆ ಸಿಕ್ಸ್ಟಿ ತ್ರೀ ಗ್ರಾಮ್ಸ್ ಇರುವಂತದ್ದು. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂತಹ ಆಂಟಿಕ್ ಬ್ಯಾಂಗಲ್ ಕಲೆಕ್ಷನ್. ಎಲ್ಲಾ ರೀತಿಯ ಲೇಟೆಸ್ಟ್ ಡಿಸೈನ್ ಪ್ಯಾಟರ್ನ್ಗಳನ್ನ ನೀವಿಲ್ಲಿ ನೋಡಬಹುದು. ಇದರ ಗ್ರಾಮ್ಸ್ ರೇಂಜ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ ತರ್ಟಿ ಫೈವ್ ಗ್ರಾಮ್ಸ್ ವರೆಗೂ ಕೂಡ ಡಿಸೈನ್ಸ್ ಅವೈಲಬಲ್ ಇದೆ.
ಫೈವ್ ಗ್ರಾಮ್ಸ್ ಅಲ್ಲಿ ಒಂದು simple pearl chain design, sea green ಹಾಗೇನೆ ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ಮಾಡಿರೋದು. ಇದು ತರ್ಟಿ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರೋ ನಾಲ್ಕು ಎಳೆಯ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಮೇಲೆ ನಿಮ್ಗೆ ತ್ರೀ ಸ್ಟೆಪ್ ಮೂವ್ಗಳು ಬರುತ್ತೆ.